ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನೀ ಏನಪ್ಪ?
ಬರಂಗಿಲ್ಲ ನಾನು.
ನಮಸ್ಕಾರ, ನಮಸ್ತೆ ಎಲ್ಲ ಜಗಜ್ಯೋತಿ ಬಸವೇಶ್ವರರ ಬಂಧುಗಳಿಗೆ, ಅನುಯಾಯಿಗಳಿಗೆ, ಭಕ್ತರಿಗೆ ಬಸವನ ಬಾಗೇವಾಡಿಯಿಂದ ಮೂಲನಂದೀಶ್ವರ ಮೂಲನಂದೀಶ್ವರ ದೇವಸ್ಥಾನ. ಇದು ಐದನೇ ಶತಮಾನ ದೇವಸ್ಥಾನ. ಇದು ಐದನೇ ಶತಮಾನದೊಳಗೆ ಇಲ್ಲಿ ಫುಲ್ ಎಲ್ಲ ವೀರಾನಿತ್ತು, ಸುತ್ತಮುತ್ತ ಒಂದು ಗುಡಿ ಅಷ್ಟೇ ಇತ್ತು ಇಲ್ಲಿ ಐದನೇ ಶತಮಾನದೊಳಗೆ. ಮುಂದೆ ಕಲ್ಯಾಣಿ ಚಾಲುಕ್ಯರು ಹನ್ನೆರಡನೇ ಶತಮಾನ ಬಂದು ಒಂದು ಮೂರ್ನಾಲ್ಕು ಸಲ ರೀಕನ್ಸ್ಟ್ರಕ್ಷನ್ ಆಗಿದ್ದು. ಇದು ಮೂಲನಂದೀಶ್ವರ ದೇವಸ್ಥಾನ ಅಂತಾರೆ ಇದಕ್ಕೆ. ಇಲ್ಲಿ ಇದು ವಿಜಯಪುರದಿಂದ ಬಸವನ ಬಾಗೇವಾಡಿ ನಲವತ್ತ್ಮೂರು ಕಿಲೋಮೀಟರ್ ಇದೆ. ಆ್ಯಂಡ್ then ಬೆಂಗಳೂರಿಂದ ಬಸವನ ಬಾಗೇವಾಡಿ ನಾಲ್ಕುನೂರ ತೊಂಬತ್ತೇಳು ಕಿಲೋಮೀಟರ್ ಇದೆ. ಅಲ್ಲಿಂದ ಹುಬ್ಬಳ್ಳಿಯಿಂದ ಬಸವನ ಬಾಗೇವಾಡಿ ಒಂದೂರ ಎಂಬತ್ತಾರು ಕಿಲೋಮೀಟರ್ ಇದೆ. ಓಕೆ, ಇದು ಬಸವಣ್ಣನವರ ತಾಯಿ ಇಂಗಳೇಶ್ವರ ಅವ್ರ ತವ್ರ ಮನೆ. ಇಂಗ್ಲೇಶ್ವರದೊಳಗೆ ಮಾದರಸ ಮಾದಲಾಂಬಿಕೆ ಅಂಥೇಳಿ ದಂಪತಿಗಳ ನಡುವೆ ಅವರಿಗೆ ಗಂಡು ಮಗು ಬೇಕಾಗಿತ್ತು. ಅದಕ್ಕೆ ಇದು ಇಲ್ಲಿ ಒಳಗೆ ನಂದೀಶ್ವರ ಇದ್ದಾನೆ. ಅಲ್ಲಿ ನಂದೀಶ್ವರಿಗೆ ಬಂದು ಬೇಡ್ಕೋತಿದ್ರಂತ, ನನಗೊಂದು ಗಂಡು ಮಗು ಕೊಡು ಅಂಥೇಳಿ. ಅದನ್ನು ದಯಪಾಲಿಸೋದಕ್ಕೆ ಇವರು ಬಸವಣ್ಣ ದಂಪತಿಗಳು ಮಾದರಸ ಮಾದಲಾಂಬಿಕೆ ಇವರಿಬ್ಬರು ಶೈವ ಬ್ರಾಹ್ಮಣರು. ಅದಕ್ಕೆ ಬಸವಣ್ಣನವರಿಗೆ ಬಸವಣ್ಣ ಅಂಥೇಳಿ ಹೆಸರು ಇಟ್ಟರು. ಇಲ್ಲಿ ಬಸವಣ್ಣ ಅಂತ ಹೆಸರಿಟ್ಟರು. ಅದಕ್ಕೆ ಇಲ್ಲಿ ಈಗಾಗಲೇ ನಾನು ಈ ಬಸವೇಶ್ವರದ್ದು, ಇಂಗ್ಲೇಶ್ವರದ್ದು, ಕೂಡಲ ಸಂಗಮದ್ದು, ಹತ್ತರ ಸಂಘ ಕೂಡಲ ಸಂಗಮದ್ದು ಎಲ್ಲ ವಿಡಿಯೋ ಅಪ್ಲೋಡ್ ಮಾಡೀನಿ, ನೀವು ನೋಡಿರ್ಬೋದು ಈಗಾಗಲೇ. ಇಲ್ಲ ಅಂದ್ರೆ ನೋಡ್ರಿ, ನಾನು ಇರ್ತವೆ ನನ್ನ ಇದ್ರೊಳಗೆ. ಅದಕ್ಕೆ ಏನಪ್ಪ ಅಂದ್ರೆ ಇವತ್ತು ಇಲ್ಲಿಗೆ ಯಾಕೆ ಬಂದಿದ್ದೇವೆ ನಾವು ಅಂದ್ರೆ, ಇಲ್ಲೊಬ್ಬರು ಪಟ್ಟಣ ಶೆಟ್ಟಿ ಅಂಥೇಳಿ ಒಬ್ಬ ಸಾಹಿತಿಗಳದಾರ. ಆ ಸಾಹಿತಿಗಳ ಏನು ಮಾಡ್ಯಾರಂದ್ರೆ ಬಸವಣ್ಣನ ಇತಿಹಾಸದ ಮೇಲೆ ಬೆಳಕು ಅಂತ ಒಂದು ಪುಸ್ತಕ ಬರ್ದಾರ. ಅವ್ರ ಹೇಳಿಕೆ ಏನಪ್ಪ ಅಂದ್ರೆ, ಈಗ ಬಸವಣ್ಣನ ವಚನಗಳೇನವಲ್ಲ, ಆ ಬಸವಣ್ಣನ ವಚನಗಳ ಒಳಗೆ ಅವ್ರ ವಚನಗಳ ಕೊನೆಗೆ ಕೂಡಲ ಸಂಗಮ ದೇವ ಅಂತ ಬರುತ್ತೆ. ನಾವೇನು ಅರ್ಥ ಮಾಡ್ಕೋತೇವೆ, ಕೂಡಲ ಸಂಗಮ ದೇವ ಅಂದ್ರೆ ಆಲಮಟ್ಟಿ ತಾಳಿಕೋಟಿ ಹತ್ತಿರ ಕೂಡಲ ಸಂಗಮ ಅಂತ ತಿಳ್ಕೊತೇವೆ ನಾವು. ಬಟ್ ಆ್ಯಕ್ಚುಲಿ ಅವ್ರು ಹೇಳುವ ಪ್ರಕಾರ ಈಗ ಹತ್ತರ ಸಂಘ ಕೂಡಲ ಸಂಗಮ ದೇವಸ್ಥಾನದೊಳಗೆ ಮಂಗಳವೇಡದೊಳಗೆ ಬಸವಣ್ಣನವರು ಕ್ಲರ್ಕ್ ಇದ್ದರು, ಬಿಜ್ಜಳ ರಾಜ್ಯದೊಳಗೆ ಕ್ಲರ್ಕ್ ಇದ್ದರು ಮಂಗಳವೇಡದೊಳಗೆ. ಅಲ್ಲಿ ಹಾಲಿಡೇ ಇದ್ದಾಗ, ಏನು ಸೂಟಿ ಇದ್ದಾಗ, ಅವ್ರಿಗೆ ಇದು ಇದ್ದಾಗ ಕಪ್ ಕೂಡಲ ಸಂಗಮದ ಒಂದು ಇದು ಹತ್ತರ ಸಂಘದೊಳಗೆ ಶಿವಾಲಯ ಅದ, ಅಲ್ಲಿ ಹೋಗಿ ಕೂಡಲ ಸಂಗಮ ದೇವ ಅಂತ ವಚನ ಬರ್ದಾರಂತ ಇವ್ರು ಹೇಳ್ತಾರೆ ಸಾಹಿತಿಗಳು. ಬಟ್ ನಮ್ಮ ಪ್ರಕಾರ ಏನದಲ್ಲ, ಆಲಮಟ್ಟಿ ಹತ್ತಿರ ಬಾಗಲಕೋಟೆ ಜಿಲ್ಲಾದಾಗ ಏನು ಕೂಡಲ ಸಂಗಮ ಅದ ಅಲ್ಲಿ ಬರ್ದಾರ ಅಂತ ಹೇಳ್ತಾರೆ. ಇದು ಒಂದು ನಮೂನಿ ನಮಗೆ ಬೆಳಕು ಚೆಲ್ಲಬೇಕಾಗ್ಯದ ಇದ್ರ ಮೇಲೆ. ಅದಕ್ಕೆ ಇವತ್ತು ಆ ಸಾಹಿತಿಗಳನ್ನು ಭೇಟಿ ಆಗ್ಲಿಕ್ಕೆ ಹೊಂಟೀನಿ ಬಾಗೇವಾಡಿಯೊಳಗೆ. ಹೋಗಿ ಅವ್ರ ಜೊತೆ ಸಂದರ್ಶನ ಮಾಡಿ ಏನು ಅನ್ನೋದು ಹೇಳ್ತೀನಿ ನಾನು. ಅಂದ್ರೆ ಅವರು ಅವ್ರ ವಿಚಾರಗಳು ಏನವ, ಅವ್ರು ಎದರ ಬಗ್ಗೆ ಸಾಹಿತಿ, ಯಾವ್ದ್ರ ಬಗ್ಗೆ ಬುಕ್ ಬರ್ದಾರ, ಅದನ್ನು ನಾನು ತಮಗೆ ತಿಳಿಸ್ತೀನಿ. ಹಾಂ, ಬನ್ನಿರಿ ಹೋಗೋಣ. ನಮಸ್ಕಾರ. ನಮಸ್ಕಾರ ಶರಣ ಶರಣಾರ್ಥಿಗಳು. ನಾನು ಹಿಂದೆ ಹೇಳಿದಂತೆ ಬಸವನ ಬಾಗೇವಾಡಿಯೊಳಗೆ ಬಂದು ಶ್ರೀ ಸಿದ್ದರಾಮ ವಿ ಪಟ್ಟಣಶೆಟ್ಟಿ ಅಂತ ಸಾಹಿತಿಗಳದಾರ, ಲೇಖಕರದಾರ. ನಾನು ಹತ್ತರ ಸಂಘ ಕೂಡಲ ಸಂಗಮ ದೇವ ಹೋದಾಗ ಅಲ್ಲಿ ಒಬ್ಬರು ಸ್ವಾಮಿಗಳು ಹೇಳಿದ್ರು, ಬುಕ್ಕ ಕೊಟ್ಟರು ನನಗೆ, ನೀವು ಓದ್ರಿ ಅಂತ. ನಾನು ಓದಿದೆ, ಭಾಳ ಪ್ರಭಾವಿತನಾದೆ ನಾನು ಓದಿ. ಅದಕ್ಕೆ ಅವ್ರನ್ನ ಭೇಟಿಯಾಗಿ ಬಂದೀನಿ ನಾ, ಅವ್ರ ಸಂದರ್ಶನ ತೊಗೊಳಕ್ಕೆ ಬಂದೀನಿ ನಾ ಈಗ. ಇನ್ನೊಂದೇನಪ್ಪ ಅಂದ್ರೆ ಅವ್ರಿಗೆ ಎಪ್ಪತ್ತೆಂಟು ವರ್ಷ ವಯಸ್ಸು. ಹಾಂ, ಅವರಿಗೆ ಕೆಲವೊಂದು ಹೆಲ್ತ್ ಕಾರಣದಿಂದ ಅವರು ಭಾಳ ತೊಂದರೆ ಒಳಗಿದ್ದರು, ನಾ ಅದಕ್ಕೆ ಬರೋಕ್ಕಾಗಲಿಲ್ಲ. ಈಗ ಸ್ವಲ್ಪ ಆರಾಮಾಗ್ಯದ ಅವರಿಗೆ, ಬರ್ರಿ ಅಂದ ಕೂಡಲೇ ಅವ್ರ ಅಪಾಯಿಂಟ್ಮೆಂಟ್ ತೊಗೊಂಡು ಬಂದಿದ್ದೀನಿ ನಾನು. ನಾ ಯಾಕೆ ಬಂದಿದ್ದೀನಿ ಅಂದ್ರೆ ಅವ್ರು ಹೇಳ್ತಾರೆ ಎಲ್ಲ ನಾನು ಕೇಳ್ತೀನಿ. ಸ್ವಲ್ಪ ಅವ್ರಿಗೆ ಕಿವಿ ಸರಿಯಾಗಿ ಕೇಳಿಸಲ್ಲ, ಕಿವಿ ಕೇಳಿಸೋದಿಲ್ಲ. ಈಗ ಸ್ವಲ್ಪ ನಾ ಜೋರಾಗಿ ಮಾತಾಡ್ತೀನಿ, ಅದಕ್ಕೆ ನಾನು ಸ್ಪೀಕರೇ ಹಾಕೊಂಡಿಲ್ಲ, ಅವರಿಗೆ ಕೊಟ್ಟಿದ್ದೀನಿ.
ಅದಕ್ಕೆ ಈಗ ಅವರು ಸಂದರ್ಶನ ತೊಗೊಳಕ್ಕೆ ಬಂದೀನಿ. ಈಗ ತಮಗೆ ಅವರು ಪರಿಚಯ ಮಾಡಿಸ್ಕೊಡ್ತೀನಿ. ನಮಸ್ಕಾರ ಸರ್.
ನಮಸ್ಕಾರ.
ಹ್ಞೂ ಸರ್, ನಿಮ್ಮ ಪೂರ್ತಿ ಹೆಸರ, ನಿಮ್ಮ ಇಲ್ಲಿ ವಿಳಾಸ ಹೇಳ್ರಿ ವೀಕ್ಷಕರಿಗೆ.
ಹಾಂ, ಯಾವುದು ರೀ?
ನಿಮ್ಮ ಪೂರ್ತಿ ಹೆಸರ, ಇಲ್ಲಿ ವಿಳಾಸ ಹೇಳ್ರಿ ಅವರು.
ಹಾಂ ಹಾಂ, ಸಿದ್ಧರಾಮ್ ವೀರಗೊಂಡಪ್ಪ ಪಟ್ಟಣಶೆಟ್ಟಿ.
ಹ್ಞೂ ಪೂರ್ತಿ ಪರಿಚಯ ಹೇಳ್ರಿ.
ಹಾಂ, ಪಟ್ಟಣಶೆಟ್ಟಿ. ನಾನು ಬಾಗೇವಾಡಿಯಲ್ಲಿ ಅಧ್ಯಯನ ಮಾಡಿದ್ದು. ಡಿಗ್ರಿ ಏನಪ್ಪ ಅಂದರೆ ವಿಜಯಪುರದ ಕೈಶಪಿ ಸೈನ್ಸ್ ಕಾಲೇಜಲ್ಲಿ ಪಡೆದಿದ್ದು.
ಹ್ಞೂ
ನಂತರ ಬ್ಯಾ ಗುಲ್ಬರ್ಗಾದಲ್ಲಿ ಬಿ ಎಡ್ ಪಾಸಾಗಿದ್ದು ಮತ್ತು ಎರಡು ಮೂರು ಎಮ್ ಎ ಪಾಸಾಗಿದ್ದು ಧಾರವಾಡ ಯೂನಿವರ್ಸಿಟಿಯಿಂದ.
ಹ್ಞೂ
ನಾನು ಮೂವತ್ತಾರು ವರ್ಷಗಳವರೆಗೆ ಮನಗೂಳಿ ಹೈಸ್ಕೂಲಲ್ಲಿ ಶಿಕ್ಷಕನಾಗಿ, ಹೈಸ್ಕೂಲ್ ಶಿಕ್ಷಕನಾಗಿ ಕೆಲಸ ಮಾಡಿದೆ.
ಹ್ಞೂ
ಕೊನೆಯ ಆರು ವರ್ಷ ಹೆಡ್ ಮಾಸ್ಟ್ರಾಗಿ ಕೆಲಸ ಮಾಡಿದೆ.
ಹಾಂ
ಕೆಲಸ ಮಾಡಿದ ನಂತರ ಒಂದು ಹತ್ತು ವರ್ಷ ಒಕ್ಕಲ್ತನ ಮಾಡಿದೆ. ನಂತರ ಒಂದು ಹತ್ತು ಹದಿನೈದು ವರ್ಷ ಭಯಂಕರ ಅಧ್ಯಯನ ಮಾಡಿ ಒಂದು ಇಪ್ಪತ್ತು ಇಪ್ಪತ್ತ್ಮೂರು ಪುಸ್ತಕಗಳನ್ನು ಬರೆದೆ.
ಹ್ಞೂ
ಈಗ ನನಗೂ ಸ್ವಲ್ಪ ಆರಾಮಿಲ್ಲದ ಸ್ಥಿತಿ ಅದ.
ಹ್ಞೂ
ಕ್ಯಾನ್ಸರ್ ಆಗಿತ್ತು, ಈಗ ಗುಣ ಆಗಿದೆ.
ಹ್ಞೂ ಈಗ ಸರ್, ನೀವು ಒಟ್ಟು ಎಷ್ಟು ಪುಸ್ತಕಗಳನ್ನು ಬರ್ದೀನಿ ಅಂದ್ರಿ?
ಹಾಂ,
ಎಷ್ಟು ಪುಸ್ತಕಗಳನ್ನು ಬರ್ದೀನಿ ಅಂದ್ರಿ ನೀವು?
ನಾನು ಇಪ್ಪತ್ತ್ಮೂರು ಗ್ರಂಥಗಳನ್ನು ಬರೆದೇನೆ.
ಯಾವ ವಿಷಯದ ಬಗ್ಗೆ ಬರ್ದಿರಿ ಸರ್?
ಅದರಲ್ಲಿ ಯಾವುದು ರೀ?
ಯಾವ ವಿಷಯ?
ಯಾವ ವಿಷಯದ ಬಗ್ಗೆ ಬರ್ದಿರಿ ನೀವು?
ಯಾವ ಜಿಲ್ಲೆ ವೀರಶೈವ ಲಿಂಗಾಯತ ರಾಷ್ಟ್ರೀಯತೆ ಒಂದನೇ ಗ್ರಂಥ.
ಹ್ಞೂ
ಆಮೇಲೆ ಚರಿತ್ರೆ ಯಾವುದು ಸತ್ಯ, ವಿಶ್ವಗುರು ಭಾರತ, ಅಣ್ಣನ ಚರಿತ್ರೆಗೆ ಹೊಸ ಬೆಳಕು, ಸಾಮಾಜಿಕ ಸಮತೆ ಇದೊಂದೇ ದಾರಿ, ಆಮೇಲೆ ವೀರಶೈವ ಪಂಚಮಶಾಲಿ, ವಿಶ್ವಕರ್ಮ ಜ್ಞಾನ ಗಂಗೋತ್ರಿ, ಅದು ಇದು ಬಸವಣ್ಣವರ ಬಗ್ಗೆ.
ಹ್ಞೂ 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 ಸರಿ, ಹ್ಞೂ ಹ್ಞೂ
ಆಮೇಲೆ ಸ್ವದೇಶಿ ಭಾರತ ವಿದೇಶಿ ಇಂಡಿಯಾ, ಅದನ್ನು ಒಂದು ಬರೆದೆ.
ಹ್ಞೂ ಹ್ಞೂ
ಈ ರೀತಿ ನಾನು ಸುಮಾರು ಇಪ್ಪತ್ತ್ಮೂರು ಗ್ರಂಥಗಳನ್ನು ಬರೆದಿದ್ದಾಗಿದೆ.
ಬರ್ದಿರಿ. ಎಷ್ಟು ಗ್ರಂಥಗಳನ್ನು ಓದಿನಿ ಅಂತ ಹೇಳಿದ್ರಿ ನೀವು?
ನಾನು ವಿಶ್ವಕರ್ಮ ಸಮಾಜದ ಸಾಮಾನ್ಯವಾಗಿ ಬೃಹತ್ ಗ್ರಂಥಗಳನ್ನು ಎಲ್ಲ ಓದೀನಿ.
ಹ್ಞೂ
ವೀರಶೈವ ಧರ್ಮದ ಗ್ರಂಥಗಳನ್ನು ಅಭ್ಯಾಸ ಮಾಡೀನಿ.
ಹ್ಞೂ
ರಾಷ್ಟ್ರೋತ್ಥಾನ ಸಾಹಿತ್ಯ, ಭಾರತ ಭಾರತಿ ಸಾಹಿತ್ಯ ಒಂದು ಎರಡು, ಆಮೇಲೆ ಅಸೀಮಾ ಪತ್ರಿಕೆ ಮಂಗಳೂರಿನಿಂದ ಹೊರಡೋದು, ವಿಕ್ರಮ ಪತ್ರಿಕೆ, ಭಾಳಷ್ಟು ಅಧ್ಯಯನ ಆಗಿದೆ.
ಹಾಂ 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 ಆಗಿದೆ.
ರಾಷ್ಟ್ರೀಯ ಸಾಹಿತ್ಯ ಸಂಪೂರ್ಣ ಎಲ್ಲ ತಿರುವಾಕಿ ರಾಷ್ಟ್ರೋತ್ಥಾನ ಸಾಹಿತ್ಯ.
ಹ್ಞೂ ಸರಿ. ನಾನು ಹತ್ತರ ಸಂಘಕ್ಕೆ ಹೋಗಿದ್ದೇನೆ ರೀ ಸರ್.
ಎಲ್ಲಿ?
ಹತ್ತರ ಸಂಘ ಕೂಡಲ ಸಂಗಮಕ್ಕೆ.
ಹಾಂ
ಅಲ್ಲಿ ಒಬ್ಬರು ಗುರುಗಳು ಬಂದು ಈ ಬುಕ್ಗಳನ್ನು ಕೊಟ್ಟರು ಅವರು.
ಹಾಂ,
ಹಾಂ, ಅಣ್ಣನ ಚರಿತ್ರೆಗೆ ಹೊಸ
ಹತ್ತರ ಸಂಘ ಕೂಡಲದಲ್ಲಿ. ಹಾಂ
ಅಣ್ಣನ ಚರಿತ್ರೆಗೆ ಹೊಸ ಬೆಳಕು.
ಹಾಂ, ಹೌದು,
ಈಗ ನೀವೊಂದು ಕೊಟ್ಟಿದ್ದು ಬಸವ ಜನ್ಮಭೂಮಿಯ ನೈಜ ಚರಿತ್ರೆ.
ಅದು ಗೊತ್ತು. ಹಾಂ, ಇನ್ನೂ ಒಂದಿದೆ,
ಹಾಂ ಹಾಂ
ಬಸವಣ್ಣವರು ಮತ್ತು ವಿಶ್ವಕರ್ಮ ದೇ ಇವರು ವಿಶ್ವಕರ್ಮ ಅವರ ಅಣ್ಣನ ಬಗ್ಗೆ ಬರೆದಿದ್ದು ವಿಶ್ವಕರ್ಮ.
ಮೂರು ಜಾವಾಧೀಶರು, ಮೂರು ಜಾವಾಧೀಶರು,
ಅವ್ರ ಅಣ್ಣ
ಹಾಂ
ಮೂರು ಜಾವಾಧೀಶರ ಬಗ್ಗೆ ಬರೆದಿದ್ದು.
ಹಾಂ ಮೂರು ಜಾವಾಧೀಶರು. ಆ ಬಸವಣ್ಣವರ ಅಣ್ಣ ಮೂರು ಜಾವಿ ಜಾವಾಧೀಶ ಹೆಂಗಾದ ಅದ್ರ ಹಿನ್ನೆಲೆ ಅದು ಈ ಸದ್ ನನ್ನಲ್ಲಿ ಇಲ್ರಿ, ಖಲಾಸಾಗ್ಯಾವ ಎಲ್ಲ ಒಯ್ದಾರೆ.
ಮೂರು ಯಾವ ಬಸವಣ್ಣವರ ಅಣ್ಣನ ಹೆಸರು ಏನ್ರಿ? ಅಲ್ಲ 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 ಅಲ್ಲ, ನಾ ಅದಕ್ಕೆ ಕೇಳಕತ್ತಿಲ್ರಿ. ಬಸವಣ್ಣವ್ರ ಅಣ್ಣನ ಹೆಸರೇನು?
ದೇವರಾಜ.
ದೇವರಾಜ.
ಹಾಂ, ಬ ಬ ಅಲ್ಲ, ಬಸವಣ್ಣನ ಅಣ್ಣನ ಹೆಸರೇ ದೇವರಾಜ.
ಅದಕ್ಕೆ ವಿಶ್ವಕರ್ಮ.
ಬಸವಣ್ಣನ ತಂದೆಗೆ ಇಬ್ಬರು ಹೆಂಡ್ರು ಅನ್ನೋದು ಕರ್ನಾಟಕದಲ್ಲಿ ಯಾರಿಗೂ ಗೊತ್ತಿದ್ದಿಲ್ಲ.
ಬಸವಣ್ಣನ
ಬಸವಣ್ಣನ ತಂದೆ ಮಾದರ್ಸ, ಮಾದರ್ಸನ ಎರಡನೇ ಹೆಂಡತಿಗೆ ಗ ಇಂಗಳೇಶ್ವರ ಅದಕ್ಕೆ
ಮಾದರ್ಸಗ ಮಾದರಸಗ ಎರಡು ಹೆಂಡ್ರಿದ್ರು.
ಏ ಒಂದನೇ ಹೆಂಡತಿ ಪ ಇಲ್ಲಿ ಇದರಲ್ಲಿ ಬಾಗಲಕೋಟೆಯಲ್ಲಿ ಕೂಡ ಕಪ್ಪಡಿ ಸಂಗಮದಕ್ಕಿ, ಎರಡನೇ ಹೆಂಡತಿ ಇಂಗ್ಲೀಶ್ವರದಕ್ಕಿ ಮಾದಲಾಂಬಿಕೆ.
ಹಾಂ. ಈಗ ಬಸವಣ್ಣನವರು ಜನ್ಮ ಆಗಿದ್ದು ಎರಡನೇ ಹೆಂಡತಿಗೋ ಮೊದಲನೇ ಹೆಂಡತಿಗೋ?
ಬಸವಣ್ಣವರಿಂದ
ಬಸವಣ್ಣನವರು ಮೊದಲನೇ ಹೆಂಡತಿಗೆ ಹುಟ್ಟಿದ್ರು, ಎರಡನೇ ಹೆಂಡತಿಗೆ ಹುಟ್ಟಿದ್ರು?
ಆ ದೇವರಾಜ ಬಸವಣ್ಣವರ ಮೊದಲೇ ಹೊಟ್ಟೆ ಹೊಟ್ಟೆ ಹುಟ್ಟಿದ, ಮೊದಲನೇ ಹೆಂಡತಿ ಹೊಟ್ಟೆಲೆ.
ಹಾಂ
ಆಕೆ ಹಡಿದು ಒಂದು ತಿಂಗಳು ಒಪ್ಪತ್ತಿನಾಗೆ ತೀರ್ಕೊಂಡರು.
ಹಾಂ
ಆದ್ದರಿಂದ ಎರಡನೇ ಲಗ್ನ ಇಂಗಳೇಶ್ವರ ಮಾದಲಾಂಬಿಕೆ ಆಯ್ದ.
ಹಾಂ.
ಹಾಂ ಹಾಂ,
ಆ ಮಾದಲಾಂಬಿಕೆಗೆ ಬಸವಣ್ಣವರು ಜನಿಸಿದ್ರು.
ಎರಡನೇ ಹೆಂಡತಿ.
ಅದೇ ಅವರಿಗೆ ಬಸವಣ್ಣನವರು ಜನಿಸಿದ್ರು.
ಹಾಂ, ಹೌದು ಹೌದು, ನೂರಕ್ಕೆ ನೂರು.
ಹಾಂ, ರೈಟ್. ಈಗ ಹಾಂ ಹ್ಞೂ ಈಗ ನೀವು ಬಸವ ಜನ್ಮಭೂಮಿಯ ನೈಜ ಚರಿತ್ರೆ ಅಂತ ಬರ್ದಿರಿ,
ಅಂದರೆ ಬಸವ ಜನ್ಮಭೂಮಿಯಲ್ಲಿ ಬ ಬಸವಣ್ಣನ ಬಗ್ಗೆನೂ ಅದ, ಇಲ್ಲಿ ಪ್ರಾಕೃತಿಕ ಹಿನ್ನೆಲೆ ತೆಗೆದುಕೊಂಡು ಬರ್ದೇನೆ ರೀ.
ಅದನ್ನು ಹೇಳ್ರಲ್ಲ ಏನು ಸ್ವಲ್ಪ.
ಹಾಂ, ಬಾಗೇವಾಡಿ ಸುಮಾರು ಎರಡು ಲಕ್ಷ ದಾಖಲೆ ಸಿಕ್ಕಿದ್ದು, ಎರಡು ಲಕ್ಷ ವರ್ಷಗಳ ಹಿಂದಿನಿಂದ ಅಸ್ತಿತ್ವದಲ್ಲ ಅಸ್ತಿತ್ವದಲ್ಲದ.
ಹಾಂ
ಆಮೇಲೆ ಬ ಬಸವಣ್ಣ ವಿಶ್ವಕರ್ಮ ಸಮಾಜದ ಒಂದು ಪತ್ತಾರ ಕುಟುಂಬ, ನಾವು ಅಕ್ಕ ಸಾಲಿಗತ್ತಿಲ್ಲ, ಅದಕ್ಕೆ ಹೆಂಗೆ ಸಂಬಂಧ ಅನ್ನೋದು ದಾಖಲೆ ಕೊಟ್ಟೀನಿ ಅಲ್ಲಿ.
ಹಾಂ.
ಹ್ಞೂ
ಬಸವಣ್ಣನವರು ಬ್ರಾಹ್ಮಣ ಕುಟುಂಬದವರಲ್ಲ.
ಬ್ರಾಹ್ಮಣರು ವೈ ಬಸವಣ್ಣವರು ವೈಷ್ಣವ ಬ್ರಾಹ್ಮಣರು ಅಲ್ಲ, ಸ್ಮಾರ್ತ ಬ್ರಾಹ್ಮಣರು ಅಲ್ಲ, ಶಿವನ ಭಕ್ತರು ಹೌದು.
ಹಾಂ ಹಾಂ ಹಾಂ.
ಯಾಕಂದ್ರೆ ವಿಶ್ವಕರ್ಮರು ಶಿವನ ಭಕ್ತರು ಹೌದು, ವೈಷ್ಣವ ಭಕ್ತರು ಹೌದು, ಬ್ರಹ್ಮನ ಭಕ್ತರು ಹೌದು, ಇಂದ್ರನ ಭಕ್ತರು ಹೌದು, ಆಮೇಲೆ ಆದಿತ್ಯನ ಭಕ್ತರು ಹೌದು.
ಸರಿ ಸರಿ, ನಾ ಕೇಳುವುದೇನು, ಬಸವಣ್ಣನವರು ಬ್ರಾಹ್ಮಣ ಕುಲದಾಗ ಜನಿಸ್ಯಾರ ಇತಿಹಾಸ ಹೇಳುತ್ರಿ.
ಹೌದು, ಯಾಕಂದ್ರೆ ವಿಶ್ವಕರ್ಮ ಸಮಾಜ ಜನಿವಾರ ಹಾಕೋತಾರೆ.
ಅದು ಬೇಕಾಗಿಲ್ರಿ ನನಗೆ. ಜನಿವಾರ ಹಾಕೋತಾರ ವಿಶ್ವಕರ್ಮದವರು, ಬಟ್ ಈ ಬಸವಣ್ಣನವರು ಬ್ರಾಹ್ಮಣರು, ವಿಶ್ವಕರ್ಮ ಜನಾಂಗದವರು.
ಬಸವಣ್ಣವರು ವಿಶ್ವ ಬ್ರಾಹ್ಮಣರು, ಬ್ರಾಹ್ಮಣರು ಹೌದು, ವಿಶ್ವ ಬ್ರಾಹ್ಮಣರು.
ಹಾಂ, ವಿಶ್ವ
ಬ್ರಾಹ್ಮಣರಲ್ಲಿ ಎರಡು ಗ್ರೂಪ್ ಅದಾವು.
ಹಾಂ
ಈ ವೈಷ್ಣವ ಬ್ರಾಹ್ಮಣರು ಮೊದಲನೇ ಗ್ರೂಪ್ ನಾಶ ಮಾಡ್ಯಾರ ಪೇಶ್ವೆಯರ ಕಾಲಕ್ಕೆ ಮಹಾರಾಷ್ಟ್ರದಲ್ಲಿ.
ಹಾಂ ಹಾಂ
ಅದಕ್ಕೆ ಬ್ರಾಹ್ಮ ಬಸವಣ್ಣ ಅವರ ಮೂಲತಃ ಆ ಕಡೆ ಅವರ ಪೂರ್ವಿಜರು ಆಂಧ್ರದಿಂದ ಬಂದವರು.
ಹಾಂ ಹ್ಞೂ
ಅವರು ಮೂಲತಃ ಏನಪ್ಪ ಅಂದರೆ ವಿಶ್ವ ಬ್ರಾಹ್ಮಣರು.
ಹಾಂ ಹಾಂ
ವಿಶ್ವ ಬ್ರಾಹ್ಮಣರು ವಿಶ್ವಕರ್ಮನ ಆರಾಧಕರು, ವೈಷ್ಣವ ಬ್ರಾಹ್ಮಣರು ವಿಷ್ಣುವಿನ ಆರಾಧಕರು.
ಹಾಂ ಸರಿ. ಹಾಂ, ಈಗ ಬಸವ ನಾಡಿನ ಬಗ್ಗೆ, ಈಗ ಬಸವ ನಾಡಿನ ಬಗ್ಗೆ ಇದೇನು ಬರ್ದಿರಿ, ಬಸವ ಜನ್ಮಭೂಮಿಯ ನೈಜ ಚರಿತ್ರೆ. ಅದ್ರ ಕೆಲವೊಂದು ಇಂಪಾರ್ಟೆಂಟ್ ಒಂದೆರಡು ಹೇಳ್ರಲ್ಲ ವೀಕ್ಷಕರಿಗೆ.
ಅಂದ್ರೆ ಬಸವಣ್ಣ ವಚನಗಳಲ್ಲಿ ಏನು ಶಬ್ದ ತೆಗೆದುಕೊಂಡನ?
ಹ್ಞೂ ಹ್ಞೂ
ಕೂಡಲ ಸಂಗಮನಾಥ ಅಂದಾನ.
ಹ್ಞೂ
ಅವ ಅಭ್ಯಾಸ ಮಾಡಿದ್ದು ಕಪ್ಪಡಿ ಸಂಗಮನಾಥ.
ಹ್ಞೂ
ಫಗು ಹಳಕಟ್ಟಿಯವರು ಹತ್ತೊಂಬತ್ತು ನೂರ ಇಪ್ಪತ್ತೆಂಟನೇ ಇಸ್ವಿಯಲ್ಲಿ ಬಸವಣ್ಣನ ವಚನಗಳನ್ನು ಗುರ್ತ ಮಾಡಿದ ನಂತರ ಅವರು ಕೂಡಲ ಸಂಗಮ ಕೂಡಲ ಸಂಗಮ ಎಲ್ಲಿ ಅದ ಅನ್ನೋದೇ ಗುರುತಾಗಲಿಲ್ಲ ಅವರಿಗೆ.
ಹ್ಞೂ ಹ್ಞೂ ಬೆಳಕಿ ಕತ್ಲಿ ಬೀಳ್ತದೆ. ಹಾಂ
ಆದ್ದರಿಂದ ಕಪ್ಪಡಿ ಸಂಗಮಕ್ಕೆ ಕೂಡಲ ಸಂಗಮ ಅಂದ್ಬಿಟ್ರು. ಹತ್ತೊಂಬತ್ತು ನೂರ ಇಪ್ಪತ್ತೆಂಟನೇ ಇಸ್ವಿಯಿಂದ ಕಪ್ಪಡಿ ಸಂಗಮಕ್ಕೆ ಎಲ್ಲರೂ ಕೂಡಲ ಸಂಗಮ ಅಲ್ಲಾಕತ್ತಾರ.
ಹಾಂ
ನಾನು ಇಂಡಿಯವರಿಗೆ ಫೋನ್ ಹಚ್ಚಿದೆ, ಇವರು ತಾಲೂಕೆಲ್ಲ ಅದು ಫೋನ್ ಹಚ್ಚಿ ಅಲ್ಲಿ ಎಲ್ಲೆಲ್ಲಿ ಕೂಡಲ ಗ್ರಾಮದ ಅನ್ನೋದು ಕೇಳಿದೆ.
ಹಾಂ
ಅಲ್ಲ ರೀ ಸರ್ ಅಂತ ಹೇಳಿದರು.
ಹ್ಞೂ
ಅಲ್ಲಿ ಭವ್ಯವಾದ ಸಂಗಮೇಶ್ವರ ದೇವಸ್ಥಾನದ ಅಂತ ಹೇಳಿದರು.
ಹ್ಞೂ
ನನಗೆ ಸಂಶಯ ಬಂತು, ಸಂಗಮನಾಥ ದೇವಸ್ಥಾನ ಅದ ಎಲ್ಲನೂ ಅದ ಅಂದಮೇಲೆ ಅಲ್ಲಿ ನಾನು ಹೋಗಲೇಬೇಕಂತ ತಿಳ್ಕೊಂಡು ಹೋದೆ.
ಹಾಂ
ಆ ಸಂಗಮ ಅಲ್ಲಿ ಹೋಗಿ ಕೇಸಿಂದ ಎಲ್ಲ ದೇವಸ್ಥಾನದ ಎಲ್ಲ ಪರಿಸರ ನೋಡ್ಕೊಂಡೆ.
ಹಾಂ
ಆಮೇಲೆ ಬಸ್ ಕೂಡಲ ಗ್ರಾಮದಲ್ಲಿ ಕೂಡಲ ಅಲ್ಲಿ ಭೀಮಾ ನದಿ ಮತ್ತು ಸೀನಾ ಎರಡು ನದಿ ಸಂಗಮದಲ್ಲಿ ಅವು ಹಿಂದೂಸ್ತಾನದಲ್ಲಿ ಎಲ್ಲಿ ಆ ರೀತಿ ಕೂಡಿಲ್ಲ, ನೈಂಟಿ ಡಿಗ್ರಿ ಕೂಡ್ಯಾವು.
ಹಾಂ ಹಾಂ ಹಾಂ
ನೈಂಟಿ ಡಿಗ್ರಿ ಕೂಡಿದ ಸಂಗಮನಾಥ ಆಧ್ಯಾತ್ಮಿಕ ದೃಷ್ಟಿಯಿಂದ ಬಹಳ ಶ್ರೇಷ್ಠ.
ಹಾಂ ಯಾವುದು ಹತ್ತರ ಸಂಘ, ಸೋಲಾಪುರ ತಾಲೂಕು ಹತ್ತರ ಸಂಘ.
ಆದ್ದರಿಂದ ಅಲ್ಲಿ ಬಸವ ಮತ್ತು ಬಸವಣ್ಣನ ಗದ್ದಿಗೆ ಅಲ್ಲಿ ಅದ, ಉಸುಕಿನ್ಯಾಗ ಮುಚ್ಚದ.
ಹಾಂ
ಅದು ಹಳೆ ಕೂಡಲ್ದಾಗದ, ಹೊಸ ಕೂಡಲ ಪೂರ್ವಕ್ಕಾಗಿದೆ, ಹಳೆ ಕೂಡಲ ಪಶ್ಚಿಮಕ್ಕದ.
ಹಾಂ ಹಾಂ
ಅದು ಹಳೆ ಕೂಡಲದಲ್ಲಿ ಯಾಕೆ ಅದು ಗದ್ದಿಗೆ ಇವತ್ತು
ಅಲ್ಲ, ಏನು ಉಸುಕಿನಾಗ ಏನು ಮುಚ್ಚದ್ರಿ ಅಲ್ಲಿ?
ಎಲ್ಲಿ
ಅಲ್ಲಿ ಹತ್ತರ ಸಂಘ ಕೂಡಲ ಸಂಗಮದೊಳಗೆ ಉಸುಕಿನೊಳಗೆ ಏನು ಮುಚ್ಚದ್ರಿ ಅದು?
ಅಲ್ಲಿ ಉಸುಕಿನಲ್ಲಿ ಬಸವಣ್ಣ ಗದ್ದಿಗೆ ಸಿಕ್ಕದ. ಅದನ್ನ ಗದ್ದಿಗೆ ಈ ಮಹಾರಾಷ್ಟ್ರ ಸರ್ಕಾರದವರು ಅವತ್ತು ಮೂವತ್ತು ನಲ್ವತ್ತು ವರ್ಷದಿಂದ ಅದನ್ನು ಉತ್ಖನನ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿಲ್ಲ.
ಹಾಂ,
ಸಮಾಜದಲ್ಲಿ ಗದ್ದಲ ಹೇಳ್ತದೆ, ಬೇಡ ಬೇಡ ಅಂತ ಬಿಟ್ಟುಬಿಟ್ರು.
ಗದ್ದಿಗೆ ಅಂದ್ರಿ ಅಂದ್ರೆ ಬಸ್
ಅಲ್ಲಿ ಅದ ಆ ಉತ್ಖನನ ಮಾಡಿದ್ರೆ ಸಿಗ್ತದೆ.
ಅಲ್ಲ ಅಲ್ಲ ನಾ ಹೇಳಿದ್ರಿ ಗದ್ದಿಗೆ ಅದ ಅಂತ ಹೇಳ್ರಿ, ಬಸವಣ್ಣವ್ರ ಗದ್ದಿಗೆ ಅದ ಇಲ್ರಿ.
ಹಾಂ,
ಮತ್ತು ಈ ಕೂಡಲ ಸಂಗಮದೊಳಗೆ ಗದ್ದಿಗೆ ಏನ್ರಿ ಅದು?
ಅದ ಎಲ್ಲಿ?
ಇಲ್ಲಿ ಆಲ್ಮಟ್ಟಿ ಹತ್ರ.
ಏ ಅದು ಆಲ್ಮಟ್ಟಿದ್ದು, ಅದು ಏನೂ ಸಂಬಂಧ ಇಲ್ಲ.
ಹಾಂ,
ಅದು ಇದು ಕಪ್ಪಡಿ ಸಂಗಮನೇ, ಇದು ಕೂಡಲ ಸಂಗಮ.
ಇದು ಕಪ್ಪಡಿ ಸಂಗಮ.
ಬಸವಣ್ಣ ಕಪ್ ಅಭ್ಯಾಸ ಮಾಡಿದ್ದು ಕಪ್ಪಡಿ ಸಂಗಮದಲ್ಲಿ.
ಹಾಂ ಹಾಂ
ಅವ ವಚನ ಬರೆದಿದ್ದು ಎಲ್ಲಿ ಕೂತು ಬರೆದಪ್ಪ ಅಂದ್ರೆ ಅಲ್ಲಿ ಕೂಡಲ ಸಂಗಮನಾಥ ಆರಾಧನೆ ಮಾಡ್ದ. ಅವರ ಮಾವಗಳು ಮಂಗಳವೇಡಿಯಲ್ಲಿದ್ದರು.
ಹಾಂ
ಮಂಗಳವೇಡೆ ಸಮೀಪದ ಅಲ್ಲಿ
ಹಾಂ ಮಂಗಳವೇಡೆ ಅದನ್ನು ಬಿಜ್ಜಳ ಅದನ್ನು
ಅಲ್ಲಿ ಕೂಡಲಕ. ಆಮೇಲೆ ಬಸವ ಕಲ್ಯಾಣ ಬಿಜ್ಜಳನ ರಾಜಧಾನಿ ಸಮೀಪದ.
ಹಾಂ ಅಲ್ಲ, ಮಂಗಳವೇಳೆನು ಬಿಜ್ಜಳನ ರಾಜ್ಯನೇ ಅಲ್ರಿ ಅದನ್ನು.
ಇದು ಸಂಬಂಧ ಎಲ್ಲಿದು? ಹೌದು, ಅವರ ಅಪ್ಪ ಇದ್ನಲ್ಲ ಮಂಗಳವೇಡೆಯಲ್ಲಿ,
ಯಾರು? ಬಸವಣ್ಣನ ಅಪ್ಪಿದ್ದ.
ಬಸವಣ್ಣನ ಅಪ್ಪ ಅಲ್ಲ, ಬಿಜ್ಜಳನ ಅಪ್ಪ.
ಹಾಂ ಬಿಜ್ಜಳನಪ್ಪ. ಬಸವಣ್ಣವರು ಅಲ್ಲಿ ಏನಾಗಿದ್ದರು?
ಬಸವಣ್ಣವರ ಮಾವ ಅಲ್ಲಿ ಕರ್ಣಿಕರು, ಅಂದ್ರೆ ಮಂತ್ರಿ.
ಕರ್ಣಿಕರು, ಮಂತ್ರಿ.
ಹಾಂ,
ಹಾಂ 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 ಅಲ್ಲಿ
ಅಲ್ಲೇ. ಮತ್ತು ಗಂಗಾಂಬಿಕೆ ಸಿದ್ಧರಸನ ಮಗಳು.
ಹಾಂ
ಇದು ಅವರಿಬ್ಬರು ಅಣ್ಣ ತಮ್ಮ ಇರ್ತಾರೆ. ನಾಗಲಾಂಬಿಕೆ ಲಗ್ನಾನೇ ಬಸವಣ್ಣನ ಅಣ್ಣ ಮಾಡ್ಯಾನ ಎಲ್ಲಿ?
ಹಾಂ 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 ಹಾಂ
ಮೇದೂರು ಗ್ರಾಮದಲ್ಲಿ.
ಸರಿ ಸರಿ.
ಇವತ್ತಾದರೂ ಮೇದೂರು ಗ್ರಾಮದಲ್ಲಿ ಬಸವ ಜಯಂತಿ ದಿವಸ ಒಂದು ಕಡೆಯಿಂದ ಒಂದು ಕಡೆಯಿಂದ ಹಳ್ಳಿಯವರು ಮ ನಾಗಲಾಂಬಿಕೆ ಜನ ಬರ್ತಾರೆ, ಇನ್ನೊಂದು ಕಡೆ ಬಸವಣ್ಣನ ಬರ್ತಾರೆ. ಬಸವ ಜಯಂತಿ ದಿವಸ ಅವರಿಬ್ಬರದು ಮದುವೆ ಮಾಡ್ತಾರೆ.
ಯಾವ ತಾಲೂಕು ರೀ ಅದು?
ಯಾವ ಥರ ಹಾವೇರಿ.
ಹಾವೇರಿ ತಾಲೂಕು. ಹಾಂ ಸರಿ.
ಹಾಂ,
ಈಗ ನೀವೇನು ಹೇಳಿದ್ರಿ, ಇದು ಆಲಮಟ್ಟಿ ಹತ್ರ.
ನಾನು ನನ್ನ ಪ್ರಶ್ನೆ ಏನದ, ಬಸವಣ್ಣ ವಚನಗಳಲ್ಲಿ ಕಪ್ಪಡಿ ಸಂಗಮ ಯಾಕಲ್ಲಿಲ್ಲ?
ಹ್ಞೂ
ಇದು ನನಗೆ ಹತ್ತು ವರ್ಷ ತನಕ ತಲೆ ತಿಂದದ.
ಹಾಂ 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 ಹಾಂ
ಆ ಕೂಡಲ ಗ್ರಾಮಕ್ಕೆ ಹೋದೆ, ಸಂಗಮನಾಥ ದೇವಸ್ಥಾನ ಭವ್ಯ ಅದ, ಹಾ ಭಾರಿ ಅದ.
ಹಾಂ ಹಾಂ
ಕೆಳಗೆ ಹರಿಹರೇಶ್ವರ ದೇವಸ್ಥಾನ ಅದ.
ಹಾಂ
ಬಸವಣ್ಣ ಕೂತಲ್ಲಿ ವಚನ ಬರೆದಿದ್ದು ಸ್ಥಾನ, ಕೂತ ಸ್ಥಾನ ಅದ ಅಲ್ಲಿ.
ಬಟ್ ಮೊನ್ನೆ ಹತ್ತರ ಸಂಘದಾಗ ಹೋದಾಗ ತೋರಿಸ್ರಿ ಅಲ್ಲಿ ಅಂತ ಹೇಳ್ದವ್ರಿಗೆ ನಾ.
ಏನು ಹೇಳಿದರು?
ಈ ಬಸವಣ್ಣವರು ಕುಂತು ಬರೆದಿದ್ದು ಅದು ನಮಗೆ ಗೊತ್ತಿಲ್ರಿ ಅಂದರು.
ಹಾಂ, ಗೊತ್ತು, ಅಂದಾಜು ತೋರಿಸ್ತಾರೆ ಪಕ್ಕ.
ಹಾಂ
ನೋಡ್ರಿ, ಹನ್ನೆರಡನೇ ಶತಮಾನ ಎಂಟುನೂರು ವರ್ಷದಿಂದ ಎಲ್ಲ ಬರಿಬೇಕಾದ ಸಾಮಾನ್ಯನೇ ಅಂದಾಜು ಹೇಳೋರು.
ಹಾಂ ಬಟ್ ಈಗ ಬಸವಣ್ಣನವರು ತಮ್ಮ ವಚನಗಳನ್ನು ಕೂಡಲ ಸಂಗಮ ದೇವ ಅಂತ ಅಂಕಿತ ನಾಮ ಕೊಟ್ಟಿದ್ದು ಅಲ್ಲೇ, ಹತ್ತರ ಸಂಘ ಕೂಡಲ ಸಂಗಮ ದೇವದವರು.
ಯಾವುದು? ಹಾಂ, ಅಲ್ಲೇ ಹತ್ತಿರ ಸಂಕೂಲ ತಮ್ಮ. ಅದು ಮಹಾರಾಷ್ಟ್ರದ ಬಾರ್ಡರ್ ಕದ, ಸೋಲಾಪುರ ತಾಲೂಕು ದಕ್ಷಿಣ ತಾಲೂಕಿನಲ್ಲದ ಅದು.
ಹ್ಞೂ ಹ್ಞೂ
ಕೂ ಅದು ಬಸ್ಸು ಕೂಡಲ ನೋಡ್ರಿ, ಕೂಡಲ ಅಂದ್ರೆ ಮತ್ತು ಸಂಗಮ. ನಾನು ಹತ್ತಾರು ಡಿಕ್ಷನರಿ ತೆಗೆದು ನೋಡಿದೆ. ಕೂಡಲ ಅಂದ್ರೆ ಸಂಗಮ ಅಂತ ಬರ್ದಾನ, ಸಂಗಮ ಅಂದ್ರೆ ಕೂಡಲ ಅಂತ ಬರ್ದಾನ. ಎರಡೂ ಒಂದೇ ಅರ್ಥಗಳಿದ್ದಂಥ ಶಬ್ದಗಳನ್ನು ಬಸವಣ್ಣ ಯಾವ ಕಾಲಕ್ಕೂ ಉಪಯೋಗ ಮಾಡೋ ಸಾಧ್ಯ ಇಲ್ಲ. ಆದ್ದರಿಂದ ಬಸವಣ್ಣ ಉಪಯೋಗ ಮಾಡಿದ ಕೂಡಲ ಸಂಗಮನಾಥ ಇದ್ದಂಥ ಸ್ಥಳ. ರೂಢನಾಮ ಕೂಡಲ, ರೂಢನಾಮ ಕೆರೆ, ಕೊತ್ತಳ, ಊರು ಇಂಥವಕ್ಕೆಲ್ಲ ಬರ್ತದೆ.
ಹ್ಞೂ ಹಾಂ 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 ಆಯ್ತು ಸರ್.
ರೂಢಿಯಿಂದ ಬಂದಿದ್ದು.
ಈಗ ನೀವು ಅದೇ ಗುಡಿಯೊಳಗೆ ಕುಂತು ಕೂಡಲ ಸಂಗಮ ದೇವ ಅಂತ ಉಪನಾಮ ಬರೆದ್ರಿ ಅಂತ ಹೇಳ್ತೀರಿ.
ಹಾಂ,
ಅದಕ್ಕೆ ಏನು ಸ್ಟಡಿ ಮಾಡಿದ್ರಿ, ಏನು ದಾಖಲಾತಿಗಳು ಸಿಕ್ಕು ನಿಮ್ಗೆ?
ದಾಖಲಾತಿ ಇದ್ದಿದ್ದು ನಾನು ವಿಶ್ವಕರ್ಮ ಸಮಾಜದ ಸಾಮಾನ್ಯವಾಗಿ ಬೃಹತ್ ಗ್ರಂಥಗಳನ್ನು ಭಾಳ ಅಧ್ಯಯನ ಮಾಡಿದೆ.
ಹಾಂ
ಆ ಅಧ್ಯಯನ ಮಾಡಿ ಭಾಳ ಭಾಳ ಇಂತಿಂಥ ಪುಸ್ತಕ ಬೆಂಗಳೂರು, ಹುಬ್ಬಳ್ಳಿ, ಪೂನಾದಿಂದ ಕಳಿಸಿದರು.
ಹಾಂ.
ಇವೆಲ್ಲ ಈಗ ಕೊಟ್ಟು ಕಳ್ಸೀನಿ ರೀ, ಯಾಕಂದ್ರೆ ನನಗೆ ಇದು ಆಗ್ಯದ ತಿಳ್ಕೊ. ಈಗ ಎಲ್ಲ ಗ್ರಂಥಗಳನ್ನ ಅಭ್ಯಾಸ ಮಾಡಿ ಒಂದು ತೀರ್ಮಾನಕ್ಕೆ ಬಂದೀನಿ.
ಹಾಂ
ಸುಮ್ಮನೆ ನಾ ಹುಚ್ಚಲ್ರಿ ಬರೀಲಕ್ಕ.
ಹಾಂ ಹಾಂ ಸರಿ.
ನಾನು ಸತ್ಯ ವಿಷಯನೇ ಬ ಪ್ರತಿಪಾದನೆ ಮಾಡ್ಯಾವ.
ಹಾಂ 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 ಸರಿ ಸರಿ.
ಆ ಸತ್ಯ ವಿಷಯಗಳನ್ನು ನಾನು ಕಂಡು ಹಿಡಿದೆ.
ಹಾಂ
ಬಸವಣ್ಣ ವಚನಗಳಲ್ಲಿ ಕಪ್ಪಡಿ ಸಂಗಮ ಅನ್ನೋ ಬದಲಿ ಕೂಡಲ ಯಾಕಂತ.
ಹಾಂ. ಅಲ್ಲ, ಇನ್ನೊಂದು ನೀವು ಹೇಳಿದ್ರಿ, ಅಲ್ಲಿ ಬಸವಣ್ಣನ ಗದ್ದಿಗೆ ಅದ ಅಂತ ಹೇಳಿದ್ರಿ ನೀವು.
ಹಾಂ, ಅದು ಉಸುಕಿನಾಗ ಮುಚ್ಚದ ಮುಚ್ಚದ ಅದು ನೋಡ್ರಿ.
ಉಸುಕಿನಾಗ ಮುಚ್ಚಿ ಅದ.
ಬಸವಣ್ಣಂದು ಯಾವಾಗ ಬಿಜ್ಜಳನ ಕೊಲೆ ರಾತ್ರಿ ಆಯಿತು, ಅದೊಂದು ವಿಜಾತಿ ಲಗ್ನ ಮಾಡಿದ್ನಲ್ಲ, ಕಲ್ಯಾಣದಲ್ಲಿ ಕ್ರಾಂತಿ ಆಯಿತು.
ಹಾಂ ಹಾಂ ಹಾಂ
ಬ್ರಾಹ್ಮಣರು ಹೆಚ್ಚು ಜನ ಇದ್ದರು, ಜೈನರು ಇದ್ದರು, ಬಿಜ್ಜಳನ ಸೈನಿಕರಿದ್ದರು.
ಹಾಂ ಹಾಂ ಹಾಂ
ಬಿಜ್ಜಳನ ಕೊಲೆ ಆದ ಕೂಡಲೇ ಬಸವಣ್ಣ ಎಲ್ಲಿದಾನ ಅಂತ ಹುಡುಕಾಡಕತ್ತಿದ್ರು.
ಹಾಂ
ಹುಡುಕಾಡಕತ್ತ ಭೀಮಾನದಿ ದಂಡಿಗೆ ಹೊಂಟು ಹೊಂಟಿದ್ದ.
ಹಾಂ ಹಾಂ
ಬಂದು ಕೇಸಿಂದ ಒಗದ್ರು. ನಂತರ ಕೆಲವು ಭಕ್ತರು ಅವನು ತೆಗೆದು ಕೇಸಿಂದ ಅಲ್ಲೇ ಏನಪ್ಪ ಅಂದ್ರೆ ಸಮಾಧಿ ಮಾಡ್ಯಾರ. ಅದು ಬ ಭೀಮಾ ನದಿ ಪಶ್ಚಿಮಕ್ಕದ.
ಹಾಂ
ಅದು ಉತ್ಖನನ ಮಾಡಬೇಕು. ಉತ್ಖನನ ಮಾಡ್ಲಾಕ ಮಹಾರಾಷ್ಟ್ರ ಸರ್ಕಾರ ಪರ್ಮಿಷನ್ ಕೊಡೋಲ್ದು.
ಹಾಂ ಹಾಂ
ಯಾಕಂದ್ರೆ ಬ್ಯಾಟ್ರಿ ಕತ್ತಲೆ ಇರ್ತದೆ ಸುಮ್ಮನೆ ಕರ್ನಾಟಕದಾಗ ಮಹಾರಾಷ್ಟ್ರದಾಗ. ಹೀಗೆ ಬೆಳಗಾವಿ ಸ ಅದೊಂದು ಮತ್ತೆ ಬ ಸಮಸ್ಯೆ ಆಕದ, ಬ್ಯಾಡ ಬ್ಯಾಡ ಅಂತಂದ್ರು.
ಹಾಂ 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 ಹಾಂ
ಅಲ್ಲಿ ಕೊಪ್ಪ ಕೂಡಲದಲ್ಲಿ ಮೀರ್ ಜ ಮಧುಕರ ಜಮಾದ ಬಿರಾಜಾದ್ರದ್ದು ಒಬ್ಬರು ಗುಡಿ ಚೇರ್ಮನ್ ಅದಾರ.
ಹಾಂ.
ಅವ್ರು ಹೋಗಿ ಎಲ್ಲ ಕೇಳ್ರಿ, ಎಲ್ಲ ಸವಿಸ್ತಾರವಾಗಿ ಹೇಳ್ತಾರೆ.
ಬಸವಣ್ಣನವರು ಆ್ಯಕ್ಚುಲಿ ಐಕ್ಯ ಆಗಿದ್ದು ಹತ್ತರ ಸಂಘ ಕೂಡಲ ಸಂಗಮ ಅಂತ ನೀವು ಹೇಳ್ತೀರಿ.
ಹಾಂ, ಅಲ್ಲೇ ಅವ್ರಲ್ಲಿ ಅವ್ರಲ್ಲಿ ಅವರು ಲಿಂಗೈಕ್ಯ ಕೂತು ಜೇಚನಿಯವರು, ಜಗದ್ಗುರು ಜೇಚನಿಯವರು, ಅಲ್ಲಿ ಅಲ್ಲಿ ಬಂದು ಸೋಲಾಪುರದವರು ಅನೇಕ ಜನ ವಿದ್ವಾಂಸರು, ಆಮೇಲೆ ಬಾ ಹೊಸಪೇಟೆಯವರು ಎಲ್ಲರೂ ಬಸವಣ್ಣನ ಸಹಜ ಸಾವು ಅಲ್ಲ ಅನ್ನುವಂಥ ಅಭಿಪ್ರಾಯದಾಗ ಎಲ್ಲ ಲೇಖನ ಬರ್ದಾರ.
ಇಲ್ಲಿ ಇಲ್ಲ. ಹಾಂ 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 ಹ್ಞೂ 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 ಹ್ಞೂ. ಬಟ್ ಈಗ ನಮ್ಮ ಇಲ್ಲಿ ಲಿಂಗಾಯತ ಧರ್ಮ ಏನದ, ಈ ಲಿಂಗಾಯತ ಧರ್ಮ ಕರ್ನಾಟಕದಲ್ಲಿ
ಹಾಂ, ಅದು ಹಾಂ ನೋಡ್ರಿ, ವೀರಶೈವ ಲಿಂಗಾಯತ ಎರಡೂ ಒಂದೇ.
ಹಾಂ
ವೀರಶೈವ ಧರ್ಮ ಪಂಚಪೀಠಗಳಿದ್ದದ್ದು ಖರೆ.
ಹಾಂ
ಪಂಚಪೀಠಗಳ ಅಸ್ತಿತ್ವದಲ್ಲಿ ಅದಾವು ಅವು ಎಷ್ಟು.
ಹಾಂ
ಯಾಕಂದ್ರೆ ಮಹಾಭಾರತ ಕಾಲದಲ್ಲಿ ಪಂಚಪೀಠದ ತಾಮ್ರ ಲೇಖನಗಳು ಸಿಕ್ಕಾವು ಎಲ್ಲಿ ಕೇದಾರದಲ್ಲಿ,
ಹಾಂ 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 ಹಾಂ
ಅದಲ್ಲಿ ಅಲ್ಲಿಟ್ಟಾರ.
ಹ್ಞೂ ಹ್ಞೂ
ಆಮೇಲೆ ಪಂಚಪೀಠಗಳ ಮಠಗಳು ಎಲ್ಲ ಊರಾಗೂ ಅದಾವೆ, ಒಂದು ಎರಡು ಐದರ ತನಕ ಅದಾವು.
ಹ್ಞೂ
ಅವುಗಳ ಆ ಮಠಗಳ ಶಿಷ್ಯಂದಿರೇ ವೀರಶೈವರು.
ಹ್ಞೂ
ಈಗ ಬಸವಣ್ಣನ ಹೆಸರು ಹೇಳ್ಕೊಂಡು ಒಂದು ದಾಂಧಿ ಮಾಡಕ್ಕೆ ಎಬ್ಸ್ಯಾರ.
ಹ್ಞೂ
ಬಸವಣ್ಣ ಲಿಂಗಾಯತ ಧರ್ಮ ಸ್ಥಾಪನೆ ಮಾಡ್ದ, ಬಸವಣ್ಣ ವೀರಶೈವ ಅಲ್ಲ, ಬಸವಣ್ಣ ಹಿಂದೂ ಅಲ್ಲ, ಏನೇನೋ ಹೇಳ್ಕೋತ ಹೊಂಟಾರ ಭಾಳ.
ಹ್ಞೂ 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 ಹ್ಞೂ.
ಅದಕ್ಕೆ ಯಾವ ರೀತಿ ಬಸವಣ್ಣ ನೂರಕ್ಕೆ ನೂರು ಅವನೇ ಒಂದು ವಚನದಲ್ಲಿ ಹೇಳ್ತಾನೆ, ಶೈವನಾಗಿ ಇದ್ದ ನನ್ನನ್ನು, ಅದು ಶಿವಭಕ್ತನಾಗಿ ಇದ್ದ ನನ್ನನ್ನು ವೀರಶೈವ ಮಾಡಿದವ ಚನ್ನ ಬಸವಣ್ಣ.
ಅಂದ್ರೆ ಏನ್ರಿ ಅರ್ಥ ವೀರಶೈವ ಮಾಡ್ದವ ಚೆನ್ನ ಹ್ಯಾಂಗ?
ಚನ್ನ ಬಸವಣ್ಣ ತಾವು ವೀರಶೈವ ಧರ್ಮ, ವೀರಶೈವ ಧರ್ಮ ಇಷ್ಟಲಿಂಗ ಪೂಜೆ ಮಾಡ್ತಾ, ಇಷ್ಟಲಿಂಗ ಪೂಜೆ ಹತ್ತು ಸಾವಿರ ವರ್ಷಗಳ ಹಿಂದಿನಿಂದ ದೇಶದಾಗದ.
ಹಾಂ
ಅಲ್ಲಿ ರಾಜಸ್ಥಾನದಲ್ಲಿ ಇಷ್ಟಲಿಂಗಗಳು ಸಿಕ್ಕಾವು.
ಹಾಂ
ನೀವು ದೆಹಲಿಗೆ ಹೋದ್ರೆ ದೆಹಲಿ ಮ್ಯೂಸಿಯಂದಲ್ಲಿ ಇಷ್ಟಲಿಂಗಗಳನ್ನು ಇಟ್ಟಾರ ನೋಡ್ರಿ.
ಹಾಂ ಹಾಂ ಹತ್ತು ಸಾವಿರ ವರ್ಷಗಳ ಹಿಂದೆ.
ಇಷ್ಟಲಿಂಗ ಪೂಜೆ ಬಸವಣ್ಣ ಇಷ್ಟಲಿಂಗ ಬಸವಣ್ಣ ಧರ್ಮ ಸ್ಥಾಪಕ ಅಲ್ಲ, Basavanna is a great social reformer.
ಹಾಂ, ಲಿಂಗಾಯತ ಧರ್ಮ ಏನು ಸ್ಥಾಪಿಸಿಲ್ಲ ಅವನು.
ಏ ಅಲ್ಲಿ ಲಿಂಗಾಯತರದು ಒಂದು ಇದು, ಅದು ಲಿಂಗ ದೀಕ್ಷೆ ಮಾಡಾಗ ಲಿಂಗಾಯತೋ ಭವ ಅಂತ ಹೇಳ್ತಾರೆ.
ಹಾಂ
ಅಂಗದ ಮೇಲೆ ಲಿಂಗ ಇದ್ದು ಲಿಂಗಾಯತ ಈ ಮಕ್ಕಳು ಹಿಡ್ಕೊಂಡು ಹೊಂಟಾರ.
ಹಾಂ
ವೀರಶೈವ ಧರ್ಮನೇ ಮೂಲ ಧರ್ಮ, ಅದು ಸನಾತನ ಧರ್ಮ, ಅದನ್ನ ಏನೂ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹಾಂ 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 ಹಾಂ
ಅದಕ್ಕೆ ಇವರೆಲ್ಲ ಸಿದ್ದರಾಮಯ್ಯ ಕರ್ನಾಟಕ ಮುಖ್ಯಮಂತ್ರಿ ಅನೇಕ ವಿರಕ್ತ ಸ್ವಾಮಿಗಳು ಕೂಡಿ ಕಳಿಸಿದ್ರಲ್ಲ ಮ್ಯಾಗ ಮೋದಿಯವರ ಕಡೆಗೆ, ಅದನ್ನು ತಿಪ್ಪ್ಯಾಗ ಹೋಗದವ.
ಹಾಂ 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 ಹಾಂ
ಮೂರು ಧರ್ಮ ಇದ್ದು ಅನೇಕ ಧರ್ಮಗಳನ್ನು ಒಂದು ಮಾಡುವ ವಿಚಾರ ಮಾಡಿರಿ, ಇದ್ದ ಧರ್ಮಗಳನ್ನು ಎರಡು ಮೂರು ಮಾಡುವ ವಿಚಾರ ಮೂರ್ಖತನದ ಅಂತ ಹೇಳ್ದ.
ಹಾಂ ಹಾಂ ಹಾಂ
ಇವತ್ತು ಯಾರೇ ಈ ಲಿಂಗಾಯತರು ಬೇರೆ ಕಳಿಸಿ, ಮಾತೆ ಮಾದೇವಿ ಲಿಂಗಾನಂದಿ ಕರ್ನಾಟಕದಲ್ಲಿ ಹೊಲಸಾಗ್ಯದ.
ಹಾಂ
ಮಾತೆ ಮಾದೇವಿ ಲಿಂಗಾನಂದ ಇವ್ರೇನಪ್ಪ ನಮ್ಮ ವಿ ನಮ್ಮ ಲಿಂಗಾಯತ ಸಮಾಜವನ್ನು ಒಡಿಲಕ್ಕೆ ಪ್ರಯತ್ನ ಮಾಡ್ದಾರು.
ಹಾಂ
ಬಸವಣ್ಣನ ಹೆಸರು ತಿಳ್ಕೊಂಡು ಹೊಟ್ಟೆ ಬೆಳೆಸ್ಕೋತ ಸಾಕಷ್ಟು ಕೋಟ್ಯಾಧಿಪತಿರು ಹಣ ಮಾಡಿದರು.
ಹ್ಞೂ
ಅಂಥ ಮೂರ್ಖ ಸ್ವಾಮಿಗಳು ವಿರಕ್ತರು ಭಾಳ ಅದಾರ.
ಹ್ಞೂ
ಸುಮ್ಮನೆ ಕಾವಿ ಬಟ್ಟೆ ಹಾಕೋತಾವು, ಏನೂ ಜ್ಞಾನ ಇಲ್ಲ, ಓದ್ಲಾಕ ತಯಾರಿಲ್ಲ.
ಹ್ಞೂ ಹ್ಞೂ
ಶಿವಶೋಧಕರು ನಾನು ಚಾಲೆಂಜ್ ಕೊಡ್ತೀನಿ, ನನ್ನ ಟಿವಿಯಾಗ ಭಾಷಣ ಮಾಡಿರಿ ಸರ್ ಅಂತ ನನ್ನ ಕೆಲವರು ಪಂಚಪೀಠದ ಜಗದ್ಗುರು ಹೇಳಿದರು. ನನ್ನ ಕಿವಿ ಕೇಳಿಸೋದಿಲ್ಲ ಬ್ಯಾಡಂದೆ ನಾನು.
ಹಾಂ ಹಾಂ
ಆದ್ದರಿಂದ ಬಸವಣ್ಣ ಏನಪ್ಪ ಅಂದ್ರೆ ಅದು ಮಾಡ್ತಾ ಇರೋದು ಭಾಳ ಮೂರ್ಖತನದ, ಅದು ಆಗೋದು ಯಾವ ಕಾಲಕ್ಕೂ ಆಗೋದಿಲ್ಲ.
ಹಾಂ
ಇವತ್ತು ಆರ್ ಎಸ್ ಎಸ್ ಬ್ಯಾನ್ ಮಾಡ್ಬೇಕಂತ ಹೊಂಟಾರೆ, ಆರ್ ಎಸ್ ಎಸ್ ಯಾವ ಕಾಲಕ್ಕೆ ಆಗೋದಿಲ್ಲ, ಬಸವಣ್ಣ ಲಿಂಗಾಯತ ಧರ್ಮನೂ ಯಾವ ಕಾಲಕ್ಕೆ ಪ್ರತ್ಯೇಕ ಆಗೋದಿಲ್ಲ, ಸಾಧ್ಯನೇ ಇಲ್ಲ.
ಹಾಂ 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 ಹಾಂ
ಅವು ಸಂವಿಧಾನದಲ್ಲಿ ಆರ್ಟಿಕಲ್ ಫೋರ್ಟೀನ್ ಅದನ್ನು ಓದ್ರಿ ಎಲ್ಲರೂ.
ಹಾಂ ಬಟ್ ಬಸವಣ್ಣನವರು ಲಿಂಗಾಯತ ಧರ್ಮವನ್ನು ಸ್ಥಾಪನೆ ಮಾಡಿಲ್ಲ, ಅವರು ಓನ್ಲಿ
ಮಾಡಿಲ್ಲ. ಬಸವಣ್ಣ ಮೂಲತಃ ವೀರಶೈವ, ಹಾಂ ಹಾಂ ಸಮಾಜ ಸುಧಾರಕ, ಜ ಸಮಾಜದಲ್ಲಿ ಜಾತಿಗಳನ್ನು ಹೋಗಲಾಡಿಸಲಾಗಿ ಪ್ರಯತ್ನ ಪಟ್ಟ.
ವೀರಶೈವ, ಅವರು ಸಮಾಜ ಸುಧಾರಕರು. ಹಾಂ ಹಾಂ ಹಾಂ
ಇವತ್ತು ಸಂಘ ಅದೇ ಬಸವಣ್ಣನ ಕೆಲಸನೇ ಮಾಡ್ಲಾಕತ್ತೀವಿ ನಾವು.
ಹಾಂ ಹಾಂ ಹಾಂ
ನಾವೆಲ್ಲ ಸಂಘದ ಕಾರ್ಯಕರ್ತರು. ಸಂಘದ ಬಸವಣ್ಣ ಏನು ಮಾಡ್ಯಾನ, ಜಾತಿಗಳನ್ನು ತೆಗೆದು ಹಾಕೋದು ಮಾಡ್ದೆ, ಅದೇ ಕೆಲಸ ನಾವು ಮಾಡ್ಲಾಕತ್ತೀವಿ.
ಹಾಂ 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 ಸರಿ ಸರಿ ಸರಿ. ಈಗ ನೀವು ಹತ್ತರ ಸಂಘ ಮೂಲವಾದ ಐಕ್ಯ ಸ್ಥಳ ಅಂತಾರೆ, ಈ ಕೆಲವೊಬ್ರು ಇದು ಐಕ್ಯ ಸ್ಥಳ ಅಂತ.
ಯಾವ್ದು ರೀ?
ಇದು ಆಲಮಟ್ಟಿ ಕೂಡಲ ಸಂಗಮ, ಇದು ಕಪ್ಪಡಿ ಸಂಗಮ.
ಹಾಂ, ಅದು ಕಪ್ಪಡಿ ಸಂಗಮ.
ಆ್ಯಕ್ಚುಲಿ
ಬಾಗಲಕೋಟೆ ಜಿಲ್ಲೆಯಲ್ಲಿದ್ದು ಕಪ್ಪಡಿ ಸಂಗಮ.
ಹತ್ ಸೋಲಾಪುರ ತಾಲೂ.
ಆಮೇಲೆ ಬೇ ಸೋಲಾಪುರ ಸೋಲಾಪುರ ಜಿಲ್ಲೆಯಲ್ಲಿದ್ದು ಕೂಡಲ ಸಂಗಮ.
ಹಾಂ
ಅದು ಹೆಸರೇ ಕೂಡಲ ಸಂಗಮ.
ಹಾಂ
ಕೂಡಲದಲ್ಲಿ ಸಂಗಮನಾಥನ ಭಕ್ತ.
ಹಾಂ
ಬರೇ ಸಂಗಮನಾಥ ಬಸವಣ್ಣ ಅಂಕಿತ ನಾಮ ಅಂದಿದ್ರೆ ನಾನು ವಿಚಾರ ಮಾಡ್ತಿದ್ದಿಲ್ಲ.
ಹಾಂ
ಕೂಡಲ ಶಬ್ದ ಯಾಕೆ ಉಪಯೋಗ ಮಾಡ್ದ?
ಹಾಂ
ತಲೆ ಕೆಡ್ತಾನ ಬರೀ.
ಹಾಂ
ಯಾಕೆ ಸಂಗಮನಾಥ ದೇವಸ್ಥಾನ ಬಾಗೇವಾಡಿ ಆಗೋದು ಅಲ್ಲದ ಇಲ್ಲದ ಎಲ್ಲ ಕಡೆ ಅದಾವು.
ಹಾಂ
ಕೂಡಲ ಶಬ್ದ ಯಾಕೆ ಉಪಯೋಗ ಮಾಡಿದ್ರೆ ನಾನು ಇಂಡಿ ತಾ ಇಂಡಿಯವರಿಗೆ ನನ್ನ ಕಾ ಕಾರ್ಯಕರ್ತ ಹಿರಿಯರಿಗೆ ಸಿದ್ಧಲಿಂಗ ಹಂಜಿಗೆ ಅಂತ ನಮ್ಮ ಸ್ವಾಮಿ ಸೇವಕರದಾರ, ನಮ್ಮಷ್ಟು ವಯಸ್ಸು ಅವ್ರಿಗೆ ಹೋಗಿ ಕೇಳಿದೆ, ಅಲ್ಲಿ ಏನ್ರಿ ಕೂಡಲ ಅಂತ ಗ್ರಾಮದ ಸಂಗಮನಾಥ ದೇವಸ್ಥಾನ ಅದಲ್ರಿ ಸರ್, ಬರ್ರಿ ತೋರಿಸ್ತೇವೆ ಅಂತಂದರು.
ಹಾಂ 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 ಹಾಂ.
ನಾನು ತಕ್ಷಣ ವಿಚಾರ ಮಾಡಿದೆ, ಕೂಡಲಕ್ಕೆ ಹೋದೆ.
ಅದು ಅವರ ಐಕ್ಯವಾದ ಸ್ಥಳ ಉಸುಕಿನಾಗ ಮುಚ್ಚದ ಅಂತ ಹೇಳ್ತೀರಿ, ಅದು ನೀವು ನೋಡಿರಿ?
ಇಲ್ಲ, ಅದು ಉಸುಕಿನ ಮುಚ್ಚೋದು ಹೆಂಗೆ ಇರ್ತದೆ, ಅದು ಹೊಳೆ ಅಚ್ಚಿ ಕಡೆ ಅದ.
ಹಾಂ.
ಮೊದಲು ಹೊಳೆ.